ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾನು ನೀವು ದಿನನಿತ್ಯ ಬಳಸುವ iPhone, Vivo, Samsung, Oppo, OnePlus, Redmi, Nokia, Micromax, Realme ಇವೆಲ್ಲ ಯಾವ ದೇಶದ ಫೋನು ನಿಮ್ಗೇನು ಗೊತ್ತಾ? ಗೊತ್ತಾಗಬೇಕಂದ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಏನಪ್ಪಾ ಅಂದ್ರೆ, ನೀವು ಬಳಸುವ ಫೋನ್ ಮತ್ತು ಲ್ಯಾಪ್ಟಾಪ್ಗಳು ಯಾವ ದೇಶದ್ದು, ನೀವು ಬಳಸುವ ಫೋನು ಅಥವಾ ಲ್ಯಾಪ್ಟಾಪ್ಗಳಲ್ಲಿ ಭಾರತದ ಫೋನ್ಗಳು ಲ್ಯಾಪ್ಟಾಪ್ಗಳು ಎಷ್ಟಿದಾವೆ ಅಂತ ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೋಡೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಈಗ ಮೊದಲು ನೀವು ಬಳಸುವ ಲ್ಯಾಪ್ಟಾಪ್ಗಳು ಯಾವ ದೇಶದ್ದು ಎಂದು ಮೊದಲು ತಿಳಿಸುತ್ತೇವೆ, ನಂತರ ನೀವು ಬಳಸುವ ಫೋನ್ಗಳು ಯಾವ ದೇಶದ್ದೆಂದು ತಿಳಿಸಿಕೊಡುತ್ತೇವೆ ಸ್ನೇಹಿತರೆ. ಅದಕ್ಕೋಸ್ಕರ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೋಡ್ರಿ, ಭಾರತದಲ್ಲಿ ಬಳಸುವ ಟಾಪ್ ಟೆನ್ ಲ್ಯಾಪ್ಟಾಪ್ಗಳು ಯಾವ ದೇಶದ್ದು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದ್ದು ಲೆನೋವಾ. ಲೆನೋವಾ ಲ್ಯಾಪ್ಟಾಪ್ ಇದು ಚೀನಾ ದೇಶದ ಕಂಪ್ನಿ ಸ್ನೇಹಿತರೆ. ಇದು ಚೀನಾ ಮೂಲದ ಲ್ಯಾಪ್ಟಾಪ್ ಆಗಿದೆ. ಇದು ಚೀನಾ ದೇಶದಲ್ಲಿ ತಯಾರಾದ ಲ್ಯಾಪ್ಟಾಪ್ ಆಗಿದೆ. Next H P laptop. H P ಇದು ಅಮೆರಿಕ ದೇಶದಲ್ಲಿ ತಯಾರಾಗುವ ಲ್ಯಾಪ್ಟಾಪ್ ಆಗಿದೆ ಸ್ನೇಹಿತರೆ. ಅಂದ್ರೆ ಇದು ಅಮೆರಿಕ ದೇಶದ ಲ್ಯಾಪ್ಟಾಪ್. ನೆಕ್ಸ್ಟ್ ಡೆಲ್. ಡೆಲ್ ಇದು ಕೂಡ ಅಮೆರಿಕ ದೇಶದ ಲ್ಯಾಪ್ಟಾಪ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಆಪಲ್. ಆಪಲ್ ಲ್ಯಾಪ್ಟಾಪ್ ಇದು ಕೂಡ ಅಮೆರಿಕ ದೇಶದ ಲ್ಯಾಪ್ಟಾಪ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಸ್ಯಾಮ್ಸಂಗ್. ಸ್ಯಾಮ್ಸಂಗ್ ಲ್ಯಾಪ್ಟಾಪ್ ಇದು ಇದು ಒಂದು ಸೌತ್ ಕೊರಿಯಾ ದೇಶಕ್ಕೆ ಸಂಬಂಧಪಟ್ಟಂತ ಸೌತ್ ಕೊರಿಯಾದಲ್ಲಿ ತಯಾರಾಗುವ ಲ್ಯಾಪ್ಟಾಪ್ ಸ್ನೇಹಿತರೆ. ಇದು ಸ್ಯಾಮ್ಸಂಗ್ ಕಂಪ್ನಿ ಇರುವುದು ಸೌತ್ ಕೊರಿಯಾ ದೇಶದ್ದು, ಇದು ಸೌತ್ ಕೊರಿಯಾ ದೇಶದ ಲ್ಯಾಪ್ಟಾಪ್ ಆಗಿದೆ. ನೆಕ್ಸ್ಟ್ ಏಸರ್. ಏಸರ್ ಇದು ತೈವಾನ್ ದೇಶದ ಲ್ಯಾಪ್ಟಾಪ್ ಸ್ನೇಹಿತರೆ. ನೆಕ್ಸ್ಟ್ ಆಸ್ಯೂಸ್. ಆಸ್ಯೂಸ್ ಇದು ಕೂಡ ತೈವಾನ್ ದೇಶದ ಲ್ಯಾಪ್ಟಾಪ್ ಆಗಿದೆ. ನೆಕ್ಸ್ಟ್ ಮೈ ಮೈಕ್ರೋಸಾಫ್ಟ್ ಇದು ಕೂಡ ಅಮೆರಿಕ ದೇಶದ ಲ್ಯಾಪ್ಟಾಪ್ ಆಗಿದೆ ಸ್ನೇಹಿತರೆ. ಇದು ಅಮೆರಿಕ ದೇಶದ ಕಂಪ್ನಿ. ನೆಕ್ಸ್ಟ್ ಮೋಟೋರೋಲಾ. ಮೋಟೋರೋಲಾ ಇದು ಇದು ಒಂದು ಲ್ಯಾಪ್ಟಾಪ್ ಸ್ನೇಹಿತರೆ. ಇದು ಲ್ಯಾಪ್ಟಾಪ್ ಕಂಪ್ನಿ, ಇದು ಕೂಡ ಚೀನಾ ದೇಶದ ಕಂಪ್ನಿ ಸ್ನೇಹಿತರೆ. ಇವಿಷ್ಟು ಟಾಪ್ ಟೆನ್ ಲ್ಯಾಪ್ಟಾಪ್ಗಳು ಯಾವುವು, ಅವು ಯಾವ ದೇಶದ್ದು, ಯಾವ ದೇಶದಲ್ಲಿ ತಯಾರಾಗುತ್ತವೆ ಎಂದು ತಿಳಿಸಿಕೊಡುವ ಪ್ರಯತ್ನ. ಈಗ ನಮ್ಮ ದೇಶದ ಲ್ಯಾಪ್ಟಾಪ್ಗಳು ಯಾವಿವೆ, ಅವು ಯಾವುವು ಎಂದು ತಿಳಿದುಕೊಳ್ಳೋಣ.
ನಮ್ಮ ದೇಶದಲ್ಲಿ ತಯಾರಾಗುವ ಲ್ಯಾಪ್ಟಾಪ್ಗಳು ಯಾವೆಂದರೆ ಆರ್ ಡಿ ಪಿ, ಐಬಾಲ್, ಮಾರ್ಟೋನ್, ಮೈಕ್ರೋಮ್ಯಾಕ್ಸ್. ಇವು ನಾಲ್ಕು ನಮ್ಮ ದೇಶದಲ್ಲಿ ತಯಾರಾಗುವ ಲ್ಯಾಪ್ಟಾಪ್ ಕಂಪನಿಗಳು. ಇದರಲ್ಲಿ ಎರಡು ಮಾತ್ರ ಆಕ್ಟಿವ್ ಆಗಿವೆ. ಅವು ಯಾವಪ್ಪ ಅಂದ್ರೆ ಆರ್ ಡಿ ಪಿ ಮತ್ತು ಸ್ಮಾರ್ಟೋನ್. ಇವೆರಡು ಲ್ಯಾಪ್ಟಾಪ್ಗಳು ಅಥವಾ ಕಂಪನಿಗಳು ನಮ್ಮ ದೇಶದಲ್ಲಿ ಆಕ್ಟಿವ್ ಆಗಿವೆ ಸ್ನೇಹಿತರೆ. ನೆಕ್ಸ್ಟ್, ಇವಾಗ ನಾವು ನೀವು ದಿನಾಲು ಬಳಸುವ ನಿಮ್ಮ ಅರ್ಧಾಂಗಿ ಅಂತಾನೆ ಆಗಿರುವ ಫೋನ್ಗಳು ಯಾವ ದೇಶದ್ದು, ನೀವು ಯಾವ ದೇಶದ ಫೋನ್ ಬಳಸುತ್ತಿದ್ದೀರಿ ನಿಮಗೆ ಗೊತ್ತಾ? ಈಗ ಹೇಳ್ತೀನಿ ನೋಡಿ. ಭಾರತದಲ್ಲಿ ಬಳಸುವ ಟಾಪ್ ಟೆನ್ ಫೋನ್ಗಳು ಯಾವುವು, ಯಾವ ದೇಶದ್ದು ನೋಡ್ರಿ. ಫಸ್ಟ್ ಫಸ್ಟ್ ನೋಡ್ರಿ, ಆಪಲ್. ಆಪಲ್ ಕಂಪನಿ ತಯಾರಿಸುವುದು ಐಫೋನ್. ಇದು ಯಾವ ದೇಶದ ಅಂದ್ರೆ ಅಮೆರಿಕ ದೇಶದ ಸ್ನೇಹಿತರೆ. ವಿವೋ ವಿವೋ ಕಂಪನಿ ತಯಾರಿಸುವ ವಿವೋ ಫೋನ್ಗಳು ಯಾವ ದೇಶಕ್ಕೆ ಸಂಬಂಧಪಟ್ಟಿವಪ್ಪ ಅಂದ್ರೆ ಚೀನಾ ದೇಶಕ್ಕೆ ಸಂಬಂಧಪಟ್ಟಿವೆ ಸ್ನೇಹಿತರೆ. ಚೀನಾ ದೇಶಕ್ಕೆ ಸಂಬಂಧಪಟ್ಟಿದೆ ಮತ್ತು ವಿವೋ ಫೋನ್ಗಳು ತಯಾರಿಸುವುದು ಚೀನಾ ದೇಶ ಸ್ನೇಹಿತರೆ. ನೆಕ್ಸ್ಟ್ ಸ್ಯಾಮ್ಸಂಗ್ ಸ್ಯಾಮ್ಸಂಗ್ ಕಂಪನಿ ತಯಾರಿಸುವ ಸ್ಯಾಮ್ಸಂಗ್ ಫೋನ್ಗಳು ಸೌತ್ ಕೊರಿಯಾದ ಸೌತ್ ಕೊರಿಯಾಗೆ ಸಂಬಂಧಪಟ್ಟಿದೆ ಸ್ನೇಹಿತರೆ. ನೆಕ್ಸ್ಟ್ ಒಪ್ಪೋ ಒಪ್ಪೋ ಕಂಪನಿ ತಯಾರಿಸುವ ಒಪ್ಪೋ ಫೋನ್ಗಳು ಚೀನಾ ದೇಶಕ್ಕೆ ಸಂಬಂಧಪಟ್ಟಿವೆ. Next one plus one plus company ತಯಾರಿಸುವ ಒನ್ ಪ್ಲಸ್ ಫೋನ್ಗಳು ಚೀನಾ ದೇಶಕ್ಕೆ ಸಂಬಂಧಪಟ್ಟಿವೆ. ರೆಡ್ಮಿ ರೆಡ್ಮಿ ಕಂಪನಿ ತಯಾರಿಸುವ ರೆಡ್ಮಿ ಫೋನ್ಗಳು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಚೀನಾ ದೇಶಕ್ಕೆ ಸಂಬಂಧಪಟ್ಟಿದೆ. ನೆಕ್ಸ್ಟ್ nokiya nokiya ಕಂಪನಿ ತಯಾರಿಸುವ nokiya ಫೋನ್ಗಳು ಯಾವ ದೇಶದ್ದಂದ್ರೆ ಫಿನ್ಲ್ಯಾಂಡ್ ಫಿನ್ಲ್ಯಾಂಡ್ ದೇಶಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ. ಫಿನ್ಲ್ಯಾಂಡ್ ದೇಶದಲ್ಲಿ ತಯಾರಾಗುತ್ತೆ. ನೆಕ್ಸ್ಟ್ ಮೈಕ್ರೋಮ್ಯಾಕ್ಸ್ ಮೈಕ್ರೋಮ್ಯಾಕ್ಸ್ ಕಂಪನಿ ತಯಾರಿಸುವ ಮೈಕ್ರೋಮ್ಯಾಕ್ಸ್ ಫೋನ್ಗಳು ನಮ್ಮ ಭಾರತ ದೇಶದಲ್ಲಿ ತಯಾರಾಗುತ್ತವೆ ಸ್ನೇಹಿತರೆ. ನೆಕ್ಸ್ಟ್ ರಿಯಲ್ಮಿ ರಿಯಲ್ಮಿ ಕಂಪನಿ ತಯಾರಿಸುವ ರಿಯಲ್ಮಿ ಫೋನ್ಗಳು ಇವು ಯಾವ ದೇಶಕ್ಕೆ ಸಂಬಂಧಪಟ್ಟಿವಪ್ಪ ಅಂದ್ರೆ ಚೀನಾ ದೇಶಕ್ಕೆ ಸಂಬಂಧಪಟ್ಟಿವೆ ಸ್ನೇಹಿತರೆ. ಚೀನಾ ದೇಶದಲ್ಲಿ ತಯಾರಾಗುತ್ತವೆ. ನೆಕ್ಸ್ಟ್ ಜಿಯೋಮಿ ಜಿಯೋಮಿ ಕಂಪನಿ ತಯಾರಿಸುವ ಫೋನ್ಗಳು ಇದು ಕೂಡ ಚೀನಾ ದೇಶದಲ್ಲಿ ತಯಾರಾಗುತ್ತೆ. ನೋಡಿರಲ್ಲ ಫ್ರೆಂಡ್ಸ್, ನೀವು ಬಳಸುವ ಫೋನ್ಗಳು ಯಾವ ದೇಶದ್ದು ಅಂತೇಳಿ. ಒಂದ್ ವೇಳೆ ನಿಮಗೆ ಯಾವ ಫೋನ್ ಯಾವ ದೇಶದ್ದು ಅಂತ ಗೊತ್ತಾಗಿಲ್ಲ ಅಂದ್ರೆ ಇನ್ನೊಮ್ಮೆ ವಿಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ. ಒಂದ್ ವೇಳೆ ನಿಮಗೆ ಗೊತ್ತಾಗಿದ್ರೆ ನೀವು ಬಳಸುವ ಫೋನ್ಗಳು ಯಾವ ದೇಶದ್ದು ಎಂದು comment ಮಾಡಿ, ಇಲ್ಲ ನಿಮ್ಮ ಫೋನ್ ಯಾವುದು ಅಂತೇಳಿ comment ಮಾಡಿ. ನೋಡ್ರಿ, almost ninety percent top ten ಫೋನ್ಗಳಲ್ಲಿ ನಾವು ಟಾಪ್ ಸೆವೆನ್ ಫೋನ್ಗಳು ಚೀನಾ ದೇಶದಲ್ಲಿಯೇ ಇವೆ ಸ್ನೇಹಿತರೆ. Vivo, Oppo, one plus, Redmi, my Realme, Xiaomi ಎಲ್ಲವೂ ಚೀನಾ ದೇಶಕ್ಕೆ ಸಂಬಂಧಪಟ್ಟಿವೆ ಸ್ನೇಹಿತರೆ. ತಿಳ್ಕೊಳ್ಳಿ, ಚೀನಾ ದೇಶದ ಫೋನ್ಗಳ ಹಾವಳಿ ಭಾರತದಲ್ಲಿ ಎಷ್ಟು ಇದೆ ಅಂತೇಳಿ. ನಮ್ಮ ದೇಶ ಮಾಡಿರೋ ತಪ್ಪೇನು ಗೊತ್ತಾ, ಹೇಳ್ತೀನಿ ನೋಡಿ. ನೆಕ್ಸ್ಟ್, ಇವಿಷ್ಟು ಟಾಪ್ ಟೆನ್ ಫೋನ್ಗಳು ಯಾವುವು, ಅವು ಯಾವ ದೇಶಕ್ಕೆ ಸಂಬಂಧಪಟ್ಟಿವೆ ಎಂದು ತಿಳಿಸಿಕೊಡುವ ಪ್ರಯತ್ನ. ಮತ್ತೆ ಇವಾಗ ನಮ್ಮ ದೇಶದಲ್ಲಿ ಯಾವ ಫೋನ್ಗಳಿವೆ ಅಂತೇಳಿ ನೋಡೋಣ.
ನಮ್ಮ ಭಾರತ ದೇಶದಲ್ಲಿರುವ ನಮ್ಮ ಭಾರತ ದೇಶದಲ್ಲಿಯೇ ತಯಾರಾಗುವ ಸ್ಮಾರ್ಟ್ಫೋನ್ ಕಂಪ್ನಿಗಳು ಯಾವುವು ಅಂದರೆ ಅವು ನೋಡ್ರಿ, ಲಾವಾ ಇದು ಕೂಡ ನಮ್ಮ ದೇಶದ್ದು, ಮೈಕ್ರೋಮ್ಯಾಕ್ಸ್ ನಮ್ಮ ದೇಶದ್ದು, ಜಿಯೋ ಅಂಬಾನಿ ಇದು ನಮ್ಮ ದೇಶದ್ದು, ಕಾರ್ಬನ್ ಇದು ನಮ್ಮ ದೇಶದ್ದು, ಇಂಟೆಕ್ಸ್ ಇದು ನಮ್ಮ ದೇಶದ್ದು, ಐಬಾಲ್ ಇದು ನಮ್ಮ ದೇಶದ್ದು. ಇವು ಆರು ಕಂಪ್ನಿಗಳು ಸ್ಮಾರ್ಟ್ ಫೋನ್ ಅನ್ನು ತಯಾರಿಸ್ತವೆ ಸ್ನೇಹಿತರೆ. ಬಟ್ ಇವು ಜಾಸ್ತಿ ಮಾರ್ಕೆಟ್ ಅಲ್ಲಿ ಬಳ ಬಳಕೆ ಮಾಡುವುದಿಲ್ಲ. ಯಾರೆಲ್ಲ ಈ ಲಾವಾ, ಮೈಕ್ರೋಮ್ಯಾಕ್ಸ್, ಜಿಯೋ, ಕಾರ್ಬನ್, ಇಂಟೆಕ್ಸ್, ಐಬಾಲ್ ಈ ಫೋನ್ ಅನ್ನು ಯಾರು ಬಳಸುತ್ತಿದ್ದೀರಿ? ಬಳಸು ಒಂದ್ ವೇಳೆ ಬಳಸುತ್ತಿದ್ದರೆ comment ಮಾಡಿ ಸ್ನೇಹಿತರೆ. ನಮ್ಮ ಭಾರತದ ಮಾಡಿದ ಮಿಸ್ಟೇಕ್ ಏನಂದ್ರೆ, ನಾವು ಅತಿ ದೊಡ್ಡವಾದ ಮಾರ್ಕೆಟ್ ಅನ್ನು ಬಿಟ್ಕೊಟ್ಬಿಟ್ವಿ. ಅದು ಯಾವ ತರ ಅಂದ್ರೆ ಫೋನ್ ಮಾರ್ಕೆಟ್ ಸ್ನೇಹಿತರೆ. ಕೆಲವು ಏನಿಲ್ಲ ಅಂದ್ರೆ ಒಬ್ಬೊಬ್ಬರತ್ತ ಎರಡರಿಂದ ಮೂರ್ ಮೂರ್ ಫೋನ್ ಇರ್ತವೆ. ಇಷ್ಟು it's common. ಒಬ್ಬ ಮನೆಯಲ್ಲಂದ್ರೂ ಒಂದ್ ಫೋನ್ ಅಲ್ಲ, ಏಳೆಂಟು ಫೋನ್ ಇರ್ತವೆ ಸ್ನೇಹಿತರೆ. ಎಂತ ಬಡವ್ರು ಅಂದ್ರೆ ಅವ್ರ ಹತ್ರ ಫೋನ್ ಇದ್ದೇ ಇರುತ್ತೆ, ಹೌದಲ್ಲ? ಸೊ ಹೀಗಾಗಿ ನಮ್ಮ ಭಾರತ ಮಾಡಿದ ಮಿಸ್ಟೇಕ್ ಏನಂದ್ರೆ ಫೋನ್ ಮಾರ್ಕೆಟ್ ಹಿಡಿಲಿಲ್ಲ ಸ್ನೇಹಿತರೆ. ನಾವು ಫೋನ್ ಮಾರ್ಕೆಟ್ ಬಿಟ್ಟು ತಪ್ಪಾದ್ವಿ. ಫೋನ್ ಮಾರ್ಕೆಟ್ ಇಂದ ಎಷ್ಟು ಗಳಿಸ್ಬೋದು ಅಷ್ಟು ಗೊತ್ತಾ? ಜಗತ್ತಿನಲ್ಲೇ ಅತಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಹೊಂದಿದ ನಮ್ಮ ಭಾರತ ಜನಸಂಖ್ಯೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ನಾವು ನಾವು ಅಷ್ಟು ಇಟ್ಕೊಂಡು phone marketing ಬಿಟ್ಕೊಟ್ವಿ. ಇವಾಗ ನಮ್ಮ ಭಾರತದಲ್ಲಿ ಬೇರೆ ದೇಶದ ಫೋನ್ಗಳು ಹಾವಳಿ ಎದ್ದು ಬಿಟ್ಟಿವೆ. ನೀವು ಬಳಸುತ್ತಿದ್ರು ಫೋನ್ ಯಾವುದು ನಿಮ್ಮ ದೇಶದಲ್ಲ ಸ್ನೇಹಿತರೆ, ಭಾರತ ದೇಶದ್ದೇ ಅಲ್ಲ. ಭಾರತ ದೇಶದ ಫೋನ್ಗಳು ಲಾವಾ, ಮೈಕ್ರೋಮ್ಯಾಕ್ಸ್, ಜಿಯೋ, ಕಾರ್ಬನ್, ಇಂಟೆಕ್ಸ್, ಐಬಾಲ್ ಇವೇ. ಇವು ಯಾರು ಬಳಸ್ತಾರ್ರಿ? ನಾನಂತೂ ನೋಡೇ ಇಲ್ಲ. ಎಲ್ಲೋ ಒಬ್ಬೊಬ್ರು ಬಳಸ್ತಾರೆ. ಭಾಳ ಅಂದ್ರೆ ಮೈಕ್ರೋ ಇವೆಲ್ಲ ಕೀಪ್ಯಾಡ್ ಸೆಟ್ ಬರ್ತಾವೆ. ಮೈಕ್ರೋ ಮೈಕ್ರೋಮ್ಯಾಕ್ಸು, ಕಾರ್ಬನ್ನು, ಇಂಟೆಲ್, ಜಿಯೋ ಇವೆಲ್ಲ ಕೀಪ್ಯಾಡ್ ಸೆಟ್ ಬರ್ತವೆ. ಬಟ್ ಸ್ಮಾರ್ಟ್ ಫೋನ್ ಇವು ಕಮ್ಮಿ ಆಲ್ಮೋಸ್ಟ್ ಬಳಸೋದು. ಒಂದ್ ವೇಳೆ ನೀವು ಯಾರಾದ್ರೂ ಈ ಮೇಡ್ ಇನ್ ಇಂಡಿಯಾ ನಮ್ಮ ಭಾರತದಲ್ಲಿಯೇ ತಯಾರಾಗುವಂತ ಫೋನ್ಗಳನ್ನು ಬಳಸುತ್ತಿದ್ದರೆ ಹೆಮ್ಮೆಯ ವಿಷಯ, ಒಂದ್ಸತಿ comment ಹಾಕಿ. ಸೊ ಫ್ರೆಂಡ್ಸ್, ಇದಿಷ್ಟು ನೀವು ದಿನಾಲು ಬಳಸುವ ಫೋನ್ ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳು ಯಾವ ದೇಶದ್ದು, ಯಾವ ದೇಶದ ಕಂಪ್ನಿ ಇವುಗಳನ್ನು ತಯಾರಿಸುತ್ತವೆ ಎಂದು ತಿಳಿಸಿಕೊಡುವ ಪ್ರಯತ್ನ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಬಳಸುವ ಫೋನ್ಗಳು ಯಾವುದು, ಇಲ್ಲ ನೀವು ಬಳಸುವ ಫೋನ್ಗಳು ಯಾವ ದೇಶದ ಕಂಪ್ನಿಗೆ ಸಂಬಂಧಪಟ್ಟಿದೆ ಅಂತೆಂದು ತಪ್ಪದೆ ಮರೆಯದೆ comment ಮಾಡಿ ಸ್ನೇಹಿತರೆ. ಮತ್ತೆ ಇದೇ ತರ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.